ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಿಲ್ಲ, ಯಾವ ಜ್ಯೋತಿಷಿ ಬಳಿಯೂ ಹೋಗಬೇಕಾಗಿಲ್ಲ, ಮುಂದೇನು ಅನ್ನೋ ಚಿಂತೆಯನ್ನು ಮಾಡಬೇಕಾಗಿಲ್ಲ. ದಿನದಲ್ಲಿ ಕೇವಲ ಐದೇ ಐದು ನಿಮಿಷ ಸಾಕು ನಿಮಗೆ ಗೊತ್ತೋ ಗೊತ್ತಿಲ್ಲದೆಯೋ ಮಾಡಿರುವ ಪಾಪಗಳೆಲ್ಲ ಪರಿಹಾರ ಆಗ್ಬಿಡುತ್ತೆ. ಇದೊಂಥರ ಶಾಸ್ತ್ರಗಳು ನಮಗೆ ಅಂತಾನೆ ಕಟ್ಕೊಟ್ಟಿರೋ ದಿವ್ಯ ಮಂತ್ರದಂಡ ಅಂದ್ರೆ ತಪ್ಪಿಲ್ಲ. ಗಂಟೆಗಟ್ಟಲೆ ಪೂಜೆ ಮಾಡದೆ, ಹೋಮ ಹವನಗಳನ್ನು ಮಾಡದೆ ದಿನಕ್ಕೆ ಐದೇ ಐದು ನಿಮಿಷ ವಿನಿಯೋಗಿಸಿ ಈ ಕೆಲಸ ಮಾಡಿದ್ವಿ ಅಂದ್ರೆ ನಿಜಕ್ಕೂ ಪಾಪದ ಹೊರೆಯೇ ಕರಗತ್ತೆ ಅನ್ನುವ ನಂಬಿಕೆ ಇದೆ. ಈ ಅತ್ಯಂತ ಸರಳ ಆದ್ರೆ ಆ ಐದು ವಿಶೇಷ ಕೆಲಸಗಳು ಏನೇನು ಹಾಗಾದ್ರೆ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ನೋಡೋಕ್ಕೂ ಮುನ್ನ ನೀವಿನ್ನು ನಮ್ಮ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕೂಡ ಒತ್ತಿ. ಮೊದಲನೇದು ಭೂತಯಜ್ಞ. ಶಾಸ್ತ್ರಗಳು ಹೇಳಿರೋ ಸರಳ ಪರಿಹಾರದಲ್ಲಿ ಭೂತಯಜ್ಞವೂ ಒಂದು. ನಾವು ಪ್ರತಿದಿನ ಗೊತ್ತೋ ಗೊತ್ತಿಲ್ಲದೆ ಎಷ್ಟೋ ಅಸಂಖ್ಯ ಸಣ್ಣ ಪುಟ್ಟ ಜೀವಿಗಳನ್ನು ಕೊಂದಿರ್ತೀವಿ. ಸಣ್ಣದ್ದೋ ದೊಡ್ಡದ್ದೋ ಜೀವ ಜೀವನೇ ಅಲ್ವಾ? ಹೀಗಾಗಿ ಈ ಪಾಪ ನಮ್ಮನ್ನ ತಗಲಾಕೊಂಡೇ ಇರುತ್ತೆ. ಇಂತಹ ಪಾಪ ಶೇಷಗಳಿಂದ ಮುಕ್ತವಾಗೋದಿಕ್ಕೆ ನಮ್ಮ ಪೂರ್ವಜರು ಕಲ್ಪಿಸ್ಕೊಟ್ಟಿರೋ ಅದ್ಭುತವಾದ ಪರಿಹಾರ ಅದೇ ಭೂತಯಜ್ಞ. ಇದೊಂಥರ ಪ್ರಕೃತಿ ಪೂಜೆ ಅಂದ್ರೆ ತಪ್ಪಿಲ್ಲ. ಈ ಪ್ರಕೃತಿಯಲ್ಲಿ ಎಷ್ಟೆಲ್ಲ ಸಣ್ಣ ಪುಟ್ಟ ಜೀವಿಗಳಿರ್ತಾವಲ್ಲ, ಅವಕ್ಕೆಲ್ಲ ಮುಕ್ತ ಮನಸ್ಸಿನಿಂದ ಸಹಾಯ ಮಾಡುವಂತಹ ಪ್ರಕ್ರಿಯೆಯೇ ಭೂತಯಜ್ಞ. ಉದಾಹರಣೆಗೆ ಆಹಾರ ಹುಡುಕಿ ಸಾಕ್ತಾ ಇರೋ ಇರುವೆ ಸಾಲಿಗೆ ಏನಾದ್ರೂ ಒಂದು ಆಹಾರ ಇಡೋದು, ಹಕ್ಕಿ ಪಕ್ಷಿಗಳಿಗೆ ನೀರುಣಿಸೋದು, ಕಾಳು ಕಡ್ಡಿ ಇಡೋದು, ಕಾಗೆಗೆ ಆಹಾರ ಹಾಕೋದು, ನಾಯಿಗಳಿಗೆ ಆಹಾರ ಹಾಕೋದು, ಇದೆಲ್ಲ ಭೂತಯಜ್ಞದ ಭಾಗವೇ. ಈ ಕ್ರಮವನ್ನ ಪ್ರತಿದಿನ ಅನುಸರಿಸಬೇಕು. ಯಾಕಂದ್ರೆ ಪ್ರಾಣಿ ಪಕ್ಷಿಗಳಿಗೆಲ್ಲ ನಮ್ಮ ರೀತಿ ಉದ್ಯೋಗ ಮಾಡಿಕೊಂಡು ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಕ್ಕಾಗಲ್ಲ. ಆ ದಿನದ ಆಹಾರ ಹಣೆ ಬರಹದಲ್ಲಿದ್ರೆ ಸಿಗೋದು ಪಾಪ ಅವಕ್ಕೆ. ಹುಷಾರಿಲ್ಲದೆ ಇರಬಹುದು, ಮಳೆ ಬೀಳ್ತಿರಬಹುದು, ಅಥವಾ ಆ ದಿನ ಎಲ್ಲ ಪ್ರಯತ್ನಗಳ ಬಳಿಕೂ ಆ ಪ್ರಾಣಿ ಪಕ್ಷಿಗೆ ಏನೂ ಸಿಗದೇ ಇರ್ಬೋದಲ್ವಾ? ಅಂತಹ ಜೀವಿಗಳ ಮೇಲೆ ಅಂತಃಕರಣ ಇಟ್ಕೊಂಡು ದಿನ ಏನಾದರೂ ಒಂದು ಆಹಾರ ಕೊಟ್ರೆ ಅದು ಕೊಡೋ ಶಕ್ತಿ ಅಂತಿಂಥದ್ದಲ್ಲ ವೀಕ್ಷಕರೇ. ಇದು ಜೀವನದಲ್ಲಿ ಅತ್ಯಂತ ಮಹತ್ವದ ಯಾಕಾಗತ್ತೆ ಅಂದ್ರೆ ನೀವೇ ಊಹೆ ಮಾಡ್ಕೊಳ್ಳಿ. ನಾವು ಹುಟ್ಟಿದಾಗ ಶೈಶವಾವಸ್ಥೆಯಲ್ಲಿ ತಾಯಿ ಅದೇ ಹಾಲು ಸಿಕ್ಕಿರತ್ತೆ. ಅದೇ ಬೆಳೆದಂತೆಲ್ಲ ಮತ್ತೊಬ್ಬಳು ತಾಯಿಯೇ ಅನ್ನೋ ರೀತಿಯಲ್ಲಿ ನಮ್ಮನ್ನ ಬೆಳೆಸಿದ್ದು ಹಸುವಿನ ಹಾಲಲ್ವಾ? ಜಮೀನುಗಳ ಫಲವತ್ತತೆ ಹಿಡಿದು ರೈತನ ಜೀವನ ಕಾಪಾಡೋದು ಎರೆಹುಳಗಳು. ಹೀಗೆ ಜೀವನದ ಪ್ರತಿ ಹಂತದಲ್ಲೂ ಕೂಡ ಪ್ರಕೃತಿಯ ಎಷ್ಟೋ ಜೀವಗಳು ನಮಗೆ ಆಧಾರವಾಗಿ ನಿಂತಿರ್ತವೆ. ಇದಕ್ಕೆ ಪ್ರತಿಯಾಗಿ ನಾವು ಕೂಡ ಪ್ರಕೃತಿಗೆ ಶಿರಬಾಗಿದ್ರೆ ಭಗವಂತನ ದಯೆ ಸಿಕ್ಕೇ ಸಿಗತ್ತೆ ವೀಕ್ಷಕರೇ.
ಭೂತಯಜ್ಞದ ಬಗ್ಗೆ ತಿಳಿದುಕೊಂಡಿದ್ದಾಯ್ತು. ಈಗ ಮನುಷ್ಯ ಯಜ್ಞ. ವೀಕ್ಷಕರೇ, ಕೆಲವು ಜನಕ್ಕೆ ಹಣ ಅಂತಸ್ತು ಬಂದು ಬಿಟ್ರೆ ಅದೇನೋ ಬೆಡಗು ಭಿನ್ನಾಣ ಅಹಂಕಾರ ಆವರಿಸ್ಕೊಂಡ್ಬಿಡತ್ತೆ ಗೊತ್ತಿಲ್ಲದೆ. ನನ್ನ ಕೆಲಸ, ನನ್ನ ದುಡ್ಡು, ನಾನು ಮಜಾ ಉಡಾಯಿಸ್ತೀನಿ ಅಂತಾನೋ, ಅಥವಾ ನನ್ನ ದುಡಿಮೆ ಬೇಕಿದ್ರೆ ನೀನು ದುಡ್ದು ತಿನ್ನು, ದೇವ್ರ ಕೈಕಾಲು ಕೊಟ್ಟಿಲ್ವಾ ಅಂತಾನೋ, ಒಂದ್ ರೀತಿ ತಾತ್ಸಾರದ ಮನೋಭಾವ ಬೆಳೆಸ್ಕೊಂಡ್ ಬಿಟ್ಟಿರ್ತಾರೆ ಅಸಹಾಯಕರನ್ನ ನೋಡಿದಾಗ. ಆದ್ರೆ ಇಂಥವ್ರು ಒಂದು ವಿಚಾರ ತಿಳ್ಕೊಂಡಿರ್ಬೇಕು, ದುಡ್ಡು ಒಂದೇ ಎಲ್ಲ ಅಲ್ವಲ್ಲ. ಯಾಕಂದ್ರೆ ನಾವು ಕುಡಿಯೋ ಹಾಲನ್ನ ಯಾರೋ ತಂದು ಹಾಕಿರ್ತಾರೆ ಡೇರಿಗೆ, ನಾವು ತಿನ್ನೋ ಅನ್ನನ ಇನ್ನೆಲ್ಲೋ ರೈತ ಬೆಳೆದಿರ್ತಾನೆ, ನಾವು ಉಡೋ ಬಟ್ಟೆನ ಯಾರೋ ದರ್ಜಿ ಇನ್ನೆಲ್ಲೋ ಕೂತು ಹೊಲ್ದಿರ್ತಾನೆ. ಬದುಕು ಬಿಡಿ, ಸತ್ತಾಗ ನಮ್ಮ ಹೆಣ ಹೊರೋದು ನಾಲ್ಕು ಜನ ಬೇರೆಯವರೇ ಅಲ್ವಾ. ಹೀಗಾಗಿ ನಮ್ಮ ಪ್ರತಿ ಬೇಕು ಬೇಡಗಳನ್ನ ಕೂಡ ಇನ್ಯಾರೋ ಇನ್ನೆಲ್ಲೋ ಪೂರೈಸ್ತಾನೆ ಇರ್ತಾರೆ. ನಾವೇನು ಎಲ್ಲ ನಮಗೆ ನಾವೇ ನಿಭಾಯಿಸ್ಕೊಂಡು ಬಿಡಬಲ್ಲ ಸ್ವಯಂಭೂ ಪ್ರಭೂತಿಗಳೇನೂ ಅಲ್ಲ. ಹೀಗಾಗಿ ಸಹಜೀವಿಗಳ ಬಗ್ಗೆ ಅಂದ್ರೆ ಬದುಕಲ್ಲಿ ಬರೋ ಇತರ ಜನರ ಬಗ್ಗೆ ಕೂಡ ಸಹಾನುಭೂತಿ ಇಟ್ಕೋಬೇಕು ಜೀವನದಲ್ಲಿ. ಹೀಗೆ ಬೇರೆ ಜನರಿಗೂ ಕೂಡ ನಾವು ಯಾವ್ದಾದ್ರೂ ಒಂದ್ ರೀತಿ ನೆರವಾದಾಗ ಅದನ್ನೇ ಮನುಷ್ಯ ಯಜ್ಞ ಅಂತ ಕರೆದಿವೆ ಶಾಸ್ತ್ರಗಳು. ಈ ಮನುಷ್ಯ ಯಜ್ಞಕ್ಕೆ ಎರಡು ವಿಶೇಷ ಅಷ್ಟೇ ಸರಳವಾದ ಮಾರ್ಗಗಳಿವೆ. ಮೊದಲನೇದು ಅತಿಥಿ ಮಹೋದಯರಿಗೆ ಆದರಾತಿಥ್ಯ ಮಾಡೋದು. ವೀಕ್ಷಕರು, ನಮ್ಮ ಸಂಪ್ರದಾಯ ಹೇಳ್ಕೊಟ್ಟಿರೋ ಮೊದಲ ಪಾಠ ಅಲ್ವಾ ಇದು. ಅತಿಥಿಗಳನ್ನ ಅನಾದರದಿಂದ ಗೌರವದಿಂದ ನಡೆಸ್ಕೊಳ್ಬೇಡಿ ಅಂತ. ಮನೆಗೆ ಬಂದ ಅತಿಥಿಗಳಲ್ಲಿ ದೇವರಿರ್ತಾನೆ ಅನ್ನೋದು ನಂಬಿಕೆ. ಹೀಗಾಗಿ ಅವರು ಹೇಗಿರ್ತಾರೋ, ಯಾವ ವೇಷಭೂಷಣದಲ್ಲಿ ಬರ್ತಾರೋ, ಅವರ ಮನಸ್ಥಿತಿ ಹೇಗಿರುತ್ತೋ ಅದೆಲ್ಲ ನಮಗೆ ಸಂಬಂಧ ಇಲ್ಲ. ನಮ್ಮ ಮನಸ್ಸನ್ನ ಶುದ್ಧವಾಗಿಟ್ಟುಕೊಂಡು ಅವರನ್ನ ಬರಮಾಡಿ ಆದರಾತಿಥ್ಯ ಮಾಡಿ ಕಳಿಸ್ಬೇಕು. ಯಾಕಂದ್ರೆ ಅವರ ಮನಸ್ಥಿತಿಗೆ ತಕ್ಕಂತೆ ಅವ್ರಿಗೆ ಫಲ, ನಮ್ಮ ಮನಸ್ಥಿತಿಗೆ ತಕ್ಕಂತೆ ನಮಗೆ ಫಲ. ಹೀಗಾಗಿ ಅತಿಥಿಗಳನ್ನ ಗೌರವದಿಂದ ಕಾಣೋದನ್ನ ಕಲಿಬೇಕು, ಪಾಪದ ಹೊರೆಯನ್ನ ಇಳಿಸ್ಕೊಳ್ಬೇಕು. ಅಂದ್ರೆ ಕೆಲವರು ಇರ್ತಾರೆ, ಇವ್ರ ಮನೆಗೆ ಯಾಕಾದ್ರೂ ಹೋದುವಪ್ಪ ಅನ್ನೋ ರೀತಿ ಮಾಡಿ ಕಳಿಸ್ಬಿಡ್ತಾರೆ. ಇಂತಹ ಮನಸ್ಥಿತಿ ಮನೆಯ ಶ್ರೇಯೋಭಿವೃದ್ಧಿಗೆ ಖಂಡಿತ ಒಳ್ಳೇದಲ್ಲ. ಇನ್ನು ದೇವರು ನಮಗೆ ಕೆಲವು ವರಾನುಭೂತಿ ಅಂತ ಅವಕಾಶ ಕೊಟ್ಟಿರ್ತಾನೆ. ಉದಾಹರಣೆಗೆ, ಚೆನ್ನಾಗಿ ಮಾತಾಡ್ತೀವಿ, ಮಕ್ಳಿಗೆ ಪಾಠ ಹೇಳ್ಕೊಟ್ರೆ ಒಳ್ಳೇದಾಗತ್ತೆ ಅಂತ ಮನೆ ಹತ್ರ ಟ್ಯೂಷನ್ನು ಮಾಡ್ತಿರ್ತೀವಿ. ಹೀಗಿರ್ಬೇಕಾದ್ರೆ ಒಂದಷ್ಟು ಮಕ್ಕಳು ಸೇರ್ಕೋತಾರೆ, ಅವ್ರ ಜೊತೆ ಅದೇ ಬೀದಿಯಲ್ಲಿರೋ ಒಬ್ಬ ಇಸ್ತ್ರಿ ಮಾಡೋನ ಮಗಳು ಮಗನು ಅಥವಾ ಪೌರ ಕಾರ್ಮಿಕರ ಮಕ್ಕಳು ಯಾರಾದರೂ ಇದ್ರೆ ನಿಮ್ಗೆ ಗೊತ್ತಿರೋರು, ಉಚಿತವಾಗಿ ಒಂದಿಬ್ಬರನ್ನ ಎಕ್ಸ್ಟ್ರಾ ಸೇರಿಸ್ಕೊಂಡು ಕ್ಲಾಸ್ಗೆ, ಏನು ಹೊರೆ ಆಗೋದಿಲ್ವಲ್ಲ, ಅವ್ರಿಗೆ ಪಾಠ ಹೇಳ್ಕೊಟ್ರೆ ಖಂಡಿತ ಒಳ್ಳೇದಾಗತ್ತೆ. ಸಮಾಜದ ಒಂದಿಬ್ರು ಅಸಹಾಯಕರಿಗೆ ನಮ್ಮ ಕೆಲಸದಿಂದ ಸಹಾಯ ಆಗತ್ತೆ, ಅವರ ಬದುಕಿಗೂ ಒಂದು ಅರ್ಥ ಬರುತ್ತೆ. ಇದನ್ನೇ ಮನುಷ್ಯ ಯಜ್ಞ ಅಂತ ಹೇಳ್ಬೋದು. ನಾವು ಮಾಡೋ ಕೆಲಸದಲ್ಲಿ ಒಂದಿಷ್ಟು ಸಹಾಯ ಆಗುವಂಥ ಜನರನ್ನ ಹುಡುಕಿ ಅವರ ಬದುಕಿಗೂ ನೆರವಾಗಬಲ್ಲ ರೀತಿ ಕೈ ಜೋಡಿಸಿದ್ರೆ ಅದರಿಂದ ಸಿಗುವಂಥ ಪುಣ್ಯ ಫಲ ಅಂತೆಂಥದ್ದಲ್ಲ ವೀಕ್ಷಕರೇ. ಪ್ರತಿದಿನ ಮಲಗೋ ಮುನ್ನ ನನಗಿರೋ ಶಕ್ತಿ ಸಾಮರ್ಥ್ಯದ ಜೊತೆಗೆ ಭಗವಂತ ಕೊಟ್ಟಿರೋ ಅವಕಾಶಗಳ ಮೂಲಕ ಈ ದಿನ ನಾನು ಯಾರಿಗಾದ್ರೂ ನಿಸ್ವಾರ್ಥ ಸಹಾಯ ಮಾಡಿದ್ನಾ ಅಂತ ಪಕ್ಕಾ ಮಾಡ್ಕೊಂಡು ಮಲಗಿದ್ರೆ ನಿಮ್ಮ ಬದುಕು ದೈವ ಕೃಪೆಯತ್ತ ಹೊರಳ್ತಾ ಸಾಕ್ತಿದೆ ಅಂತಾನೆ ಅರ್ಥ.
ಮೂರನೇ ಅತ್ಯಂತ ವಿಶೇಷ ಕಾರ್ಯವೇ ಪಿತೃಯಜ್ಞ. ಪಿತೃದೇವತೆ ಅಂದ ಕೂಡಲೇ ಬಹುತೇಕರಿಗೆ ಗೊತ್ತಾಗ್ಬಿಡುತ್ತೆ. ತಿಥಿಗನುಸಾರವಾಗಿ ವಾರ್ಷಿಕ ಕಾರ್ಯಗಳನ್ನ ಮಾಡಲಿಲ್ಲ ಅಂದ್ರೂ ಬಹುತೇಕರು ಪಿತೃಪಕ್ಷ ಅಮಾವಾಸ್ಯೆ ವೇಳೆ ಎಡೆ ಇಡುವಂಥ ಸಂಪ್ರದಾಯ ಅಂತೂ ಇಟ್ಕೊಂಡಿರ್ತಾರೆ. ಇದು ಪ್ರತಿ ಮನುಷ್ಯನೂ ಮಾಡಲೇಬೇಕಾದ ಅತ್ಯಂತ ಮಹತ್ವದ ಕಾರ್ಯವೂ ಹೌದು. ಯಾಕಂದ್ರೆ ನಮ್ಮನ್ನ ಈ ಭೂಮಿ ಮೇಲೆ ತಂದ ನಿಜವಾದ ಭಗವಂತ ಅಂದ್ರೆ ಪಿತೃಗಳೇ ಅಲ್ವಾ. ನಮಗೆ ಈ ದೇಹ ಕೊಟ್ಟು ಬಾಲ್ಯಾವಸ್ಥೆಯಲ್ಲಿ ಅದನ್ನ ಪೋಷಣೆ ಮಾಡಿ ಅಷ್ಟೋ ಇಷ್ಟೋ ಶಕ್ತಿ ಮೀರಿ ಈ ಹಂತಕ್ಕೆ ತಂದಿರೋದ್ರಲ್ಲಿ ಪೋಷಕರ ಪಾತ್ರ ನಿಜಕ್ಕೂ ದೊಡ್ಡದೇ ಇರುತ್ತೆ. ಹೀಗಾಗಿ ಅಂತಹ ಪಿತೃಗಳು ಗತಿಸಿದಾಗ ಅವರನ್ನ ಸ್ಮರಿಸ್ತಾ ಬರೋದು ನಮ್ಮ ಆದ್ಯ ಕರ್ತವ್ಯ. ಈ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡಿದಾಗಲೇ ಮನುಷ್ಯನಾದವನಿಗೆ ಪಿತೃದೋಷಗಳು ಹೆಗಲೇರೋದು. ಪಿತೃಯಜ್ಞ ಅಂದ ಮಾತ್ರಕ್ಕೆ ಗತಿಸಿದ ಮೇಲೆ ಕಾರ್ಯಾದಿಗಳನ್ನು ಮಾಡೋದಷ್ಟೇ ಅಲ್ಲ, ಬದುಕಿದಾಗ ನೆಮ್ಮದಿಯಿಂದ ನೋಡ್ಕೊಳ್ಳೋದು ಸಹ ಅಷ್ಟೇ ಮುಖ್ಯ. ನನಗೋಸ್ಕರ ಏನು ಸಂಪಾದನೆ ಮಾಡಿಟ್ಟಿದ್ದೀರಿ, ಬರೀ ಹುಟ್ಟಿಸಿದ್ರಾಯ್ತಾ, ಆಸ್ತಿ ಪಾಸ್ತಿ ಮಾಡ್ಬೇಕಲ್ವಾ, ಅಥವಾ ನಮ್ಮಪ್ಪ ಅಮ್ಮ ಏನೂ ಮಾಡಿಲ್ಲ ಬ್ರೋ ಅಂತೆಲ್ಲ ಗೊಣಗೋ ಮಕ್ಕಳಿರ್ತಾರಲ್ಲ, ನೆನಪಿರ್ಲಿ, ನಮಗೆ ಜನ್ಮ ಕೊಟ್ಟಿರೋದು ಅತ್ಯಂತ ಮುಖ್ಯವಾದ ಕೆಲಸ. ಯಾಕಂದ್ರೆ ಸರಿಯಾದ ಕ್ರಮದಲ್ಲಿ ಸಿದ್ಧಿ ಸಂಕಲ್ಪ ಮಾಡಿ ಜೀವನ ನಡೆಸಿದ್ರೆ ಈ ಜನ್ಮದಲ್ಲೇ ನಮ್ಮ ಮನುಷ್ಯ ವೃತ್ತಾಂತಕ್ಕೆ ಮೋಕ್ಷ ಸಿಗಬಹುದು. ಮೋಕ್ಷದಂತಹ ದೊಡ್ಡ ಸ್ಥಾನಗಳೆಲ್ಲ ದೊಡ್ಡ ದೊಡ್ಡ ಮಾತುಗಳು ಅಂತ ಇಟ್ಕೊಳ್ಳಿ. ಶ್ರದ್ಧೆ ಇಟ್ಟು ಬದುಕನ್ನ ಅರ್ಥ ಮಾಡ್ಕೊಂಡ್ರೆ ದೊಡ್ಡ ವಿದ್ಯಾವಂತರಾಗಿ ಒಬ್ಬ ವಿಜ್ಞಾನಿಯೋ, ವೈದ್ಯನೋ, ಎಂಜಿನಿಯರೋ, ಶಿಕ್ಷಕರೋ ಆಗಿ ನಾಲ್ಕು ಜನಕ್ಕೆ ಉಪಯೋಗಕ್ಕೆ ಬರೋ ಜೀವನ ಮಾಡ್ಬೋದಾ? ಇದೆಲ್ಲ ಸಾಧ್ಯವಾಗೋದೇ ತಂದೆ ತಾಯಿ ಕೊಟ್ಟಿರೋ ಈ ದೇಹದಿಂದ ಅಲ್ವಾ. ಹೀಗಾಗಿ ಬದುಕಿದ್ದಾಗ ತಂದೆ ತಾಯಿಯನ್ನ ಗೌರವದಿಂದ ಪ್ರೀತಿಯಿಂದ ಕಾಣುವುದನ್ನ ರೂಢಿಸ್ಕೊಳ್ಬೇಕು. ವಯಸ್ಸಾದ ಮೇಲೆ ಯಾರಿಗೇ ಆಗಲಿ ರೋಗ ರುಜಿನ ಬರೋದು, ಮರೆವುಗಳಾಗೋದು, ಏನೋ ಹೇಳೋದಕ್ಕೆ ಇನ್ನೇನೋ ಹೇಳೋದು ಇವೆಲ್ಲ ಸಾಮಾನ್ಯ. ಇಂತಹ ಸಂದರ್ಭದಲ್ಲಿ ಹೆತ್ತವರನ್ನ, ವಯಸ್ಸಾದವ್ರನ್ನ ರೇಗಿಕೊಳ್ಬಾರ್ದು. ಜೊತೆಗೆ ಪೋಷಕರ ಜೊತೆ ಒಂದು ಐದು ಹತ್ತು ನಿಮಿಷ ಪ್ರೀತಿಯಿಂದ ಮಾತಾಡಿ. ಪಕ್ಕದಲ್ಲಿ ಇಲ್ವಾ, ನೀವೆಲ್ಲೋ ಪಟ್ಟಣದಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಹಾಗಿದ್ರೆ ಒಂದು ಐದು ನಿಮಿಷ ಫೋನ್ ಆದರೂ ಮಾಡಿ. ಕೆಲಸ ಬ್ಯುಸಿ ಅಂತ ಏನೇ ಅಂದ್ಕೊಂಡ್ರು ಮೊಬೈಲ್ ನೋಡೋದಿಕ್ಕೆ, ಗೇಮ್ ಆಡೋದಿಕ್ಕೆ, ಸಿನಿಮಾ, ಸೋಷಿಯಲ್ ಮೀಡಿಯಾ ನೋಡೋದಿಕ್ಕೆ, ಫ್ರೆಂಡ್ಸ್ ಜೊತೆ ಹ್ಯಾಂಗ್ಔಟ್ಗೆ ಎಲ್ಲದಕ್ಕೂ ಸ್ವಲ್ಪ ಟೈಮ್ ಇದ್ದೇ ಇರುತ್ತೆ. ಅಂದರೆ ನಿಮ್ಮ ತಂದೆ ತಾಯಿ ಜೊತೆ ಮಾತಾಡೋದಿಕ್ಕೂ ಕೂಡ ಸ್ವಲ್ಪ ಸಮಯ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ಮರಿಬಾರ್ದು. ಜೊತೆಗೆ ಪಿತೃಯಜ್ಞದ ಮತ್ತೊಂದು ಅವಶ್ಯ ಭಾಗವೆಂದರೆ ಅದು ಸಂತಾನ. ಯಾವುದೋ ಮೆಡಿಕಲ್ ಕಾರಣಕ್ಕೆ ಮಕ್ಕಳಾಗ್ತಾ ಇಲ್ಲ ಅಂದ್ರೆ ಬೇರೆ, ಆದರೆ ಮಕ್ಕಳಾಗೋ ಅವಕಾಶ ಇದ್ದಾಗಲೂ ಕೂಡ ನನಗೆ ಮಕ್ಕಳು ಬೇಡ, ಮದುವೆನೇ ಬೇಡ ಅಂತ ನಿರ್ಧಾರ ಮಾಡೋದಿದೆಯಲ್ಲ, ಅದು ಒಂದು ರೀತಿ ಪಾಪವೇ. ಈ ಜಗತ್ತಿನ ಮುಂದುವರಿಕೆಗೆ ಸಂತಾನಾಭಿವೃದ್ಧಿಯ ಕೊಂಡಿಯನ್ನು ನಾವು ಕಡಿಬಾರ್ದು. ಇದೆಲ್ಲವೂ ಕೂಡ ಪಿತೃಯಜ್ಞದ ಭಾಗವೇ ಆಗಿರುತ್ತೆ ವೀಕ್ಷಕರೇ.
ಇನ್ನು ಮುಂದಿನ ಮಹತ್ವದ ಜವಾಬ್ದಾರಿ ಋಷಿಯಜ್ಞ. ವೀಕ್ಷಕರೇ, ನಮಗೆ ಹಬ್ಬಗಳೆಂದ್ರೆ ಬರೀ ದೀಪಾವಳಿ, ಯುಗಾದಿ, ಗೌರಿ ಗಣೇಶ ಅಷ್ಟೇ ಅಲ್ಲ, ಕೆಲವು ಮಹನೀಯರ ಜಯಂತಿಗಳು ಕೂಡ ನಮ್ಮ ಉದ್ಧಾರಕ್ಕೆ ಇರುವಂಥ ಹಬ್ಬಗಳೇ. ಉದಾಹರಣೆಗೆ ಗುರುಪೌರ್ಣಿಮೆ, ಶಂಕರ ಜಯಂತಿ, ಹೀಗೆ ಲೋಕಕ್ಕೆ ಅನುಕೂಲ ಮಾಡಿಕೊಟ್ಟಿರೋ ನಾಲ್ಕಾರು ಜನರ ಜಯಂತಿಗಳ ದಿನ ಬೇರೆ ವಿಶೇಷ ಆಚರಣೆಗಳನ್ನೇನು ಮಾಡಲಿಲ್ಲ ಅಂದರೂ ಕನಿಷ್ಠ ಅವರನ್ನ ಸ್ಮರಿಸಿ ಒಂದು ಮಂಗಳಾರತಿ ಮಾಡಿ ಮಂತ್ರ ಹೇಳಿದ್ರೂ ಸಾಕು, ಸಂಪನ್ನತೆ ಸಿಗತ್ತೆ ಬದುಕಲ್ಲಿ. ಇದು ಯಾಕೆ ಅತಿ ಮುಖ್ಯ ಅಂದರೆ ಇವರೆಲ್ಲ ನಮ್ಮ ಪರಂಪರೆ ಮಹಾದೈವ ವಿಜ್ಞಾನಿಗಳು. ಹೇಗೆ ಒಬ್ಬ ಸಂಶೋಧಕ ಕಂಡು ಹಿಡಿದ ಯಾವುದೋ ವಿಷಯ ವಸ್ತು ನಮ್ಮ ದೈನಂದಿನ ಜೀವನಕ್ಕೆ ನೆರವಾಗಿರುತ್ತೋ, ಉದಾಹರಣೆಗೆ current, bulb, x-ray, blood test, ಹೀಗೆ ಏನೇ ಇರಲಿ ಯಾರೋ ಒಬ್ಬ ವಿಜ್ಞಾನಿ ಕಂಡು ಹಿಡಿದ ಪ್ರತಿಫಲವನ್ನೇ ನಾವೆಲ್ಲ ಬಳಸಿ ಬದುಕ್ತಾ ಇರೋದು, ಬದುಕನ್ನು ಸುಧಾರಿಸ್ಕೊಂಡಿರೋದಲ್ವ. ಇದೇ ರೀತಿ ನಮ್ಮ ಪರಂಪರೆಗೆ ಕೆಲವು ಮಹನೀಯರ ಅಪಾರವಾದ ಕೊಡುಗೆ ಇದೆ. ಇಂಥವರ ಜಯಂತಿಗಳನ್ನು ಸ್ಮರಿಸಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ. ವಾಲ್ಮೀಕಿ ಇರದೇ ಇದ್ರೆ ರಾಮಾಯಣದಂಥ ಮಹಾಗ್ರಂಥ ಎಲ್ಲಿರ್ತಾ ಇತ್ತು? ಶಂಕರಾಚಾರ್ಯರು ಇರದೇ ಇದ್ದಿದ್ರೆ ಧರ್ಮ ಹೇಗೆ ಪುನರುಜ್ಜೀವನವಾಗ್ತಿತ್ತು? ವೇದವ್ಯಾಸರು ಇರದೇ ಇದ್ದಿದ್ರೆ ಮಹಾಭಾರತದ ದಾರಿ ದೀಪ ಈ ಮನುಷ್ಯನ ಕುಲಕ್ಕೆ ಸಿಗ್ತಾ ಇತ್ತಾ ಹೇಳಿ? ಹೀಗೆ ಬದುಕನ್ನ, ಪರಂಪರೆಯನ್ನ ಬೆಳಗಿದ ಮಹನೀಯರನ್ನ ಸ್ಮರಿಸೋ ಕೆಲಸವನ್ನೇ ಋಷಿಯಜ್ಞ ಅಂತ ಕರೆಯಲಾಗಿದೆ. ಇನ್ನು ಕೊನೆಯದಾಗಿ, ಆದರೆ ಅತ್ಯಂತ ಮಹತ್ವದ್ದು ಅಂತ ಹೇಳಿದ್ರೆ ಅದು ದೈವಯಜ್ಞ. ಇದು ನೇರವಾಗಿ ನಮ್ಮ ದೇಹ ಮನಸ್ಸುಗಳಿಗೆ ಸಂಬಂಧಪಟ್ಟದ್ದು. ನಮ್ಮ ಇಡೀ ಶರೀರ ನಡೆಸ್ತಾ ಇರೋನು ಭಗವಂತ, ದೇವತಾ ಶಕ್ತಿಯಿಂದ ನಾವಿದ್ದೀವಿ ಇವತ್ತು. ಅರೆ, ನಮ್ಮನ್ನ ಬದುಕಿಸಿರೋದು, ಮುನ್ನಡೆಸ್ತಾ ಇರೋದು ನಮ್ಮ ಅಂಗಾಂಗಗಳಲ್ವಾ, ದೇವ್ರು ಹೇಗೆ ಅಂತ ಕೇಳ್ಬೋದು ಕೆಲವರು. ಆದರೆ ನಿಮ್ಗೊಂದು ನೆನಪಿರ್ಲಿ, ಎಷ್ಟೋ ಜನಕ್ಕೆ ಬಾಯಿ ಇರತ್ತೆ, ಮಾತು ಬರಲ್ಲ. ಕಿವಿ ಅನ್ನೋ ಅಂಗ ಇರುತ್ತೆ, ಕಿವಿ ಕೇಳಿಸಲ್ಲ. ಅಷ್ಟೇ ಯಾಕೆ, ಎಲ್ರಿಗೂ ಹೊಟ್ಟೆ ಇದ್ರೂ ಕೆಲವ್ರಿಗೆ ಸಂತಾನದ ಭಾಗ್ಯವೇ ಇರಲ್ಲ. ಇದನ್ನೇ ದೈವ ಬಲ, ದೇವರ ಕಾರುಣ್ಯ ಅನ್ನೋದು. ನಮ್ಮೊಳಗೆ ದೇವರ ಶಕ್ತಿ ಇದ್ದಾಗಷ್ಟೇ ನಮ್ಮೆಲ್ಲ ಆರ್ಭಟಗಳು. ದೇವಕೃಪೆ ಇಳಿದ್ರೆ ಬದುಕು ಬಣ್ಣಗೇಡು. ಹೀಗಾಗಿ ನಮ್ಮೊಳಗೆ ಒಂದು ದೇವತಾ ಶಕ್ತಿಯ ಪ್ರಪಂಚ ಇದೆ ಅನ್ನೋದನ್ನ ಮೊದಲು ಮನಗಾಣಬೇಕು. ಇದೇ ಶಕ್ತಿ ಹೊರಗೆ ಪ್ರಕೃತಿಯಲ್ಲೂ ಇದೆ. ಉದಾಹರಣೆಗೆ ಸೂರ್ಯ ಬಂದ್ರೆ ಬೆಳಕಾಯ್ತು ಅಂತ ಮೇಲೆದ್ದು ನಮ್ಮ ದಿನಚರಿ ಶುರು ಮಾಡ್ತೀವಿ. ಮಳೆ ಬಿದ್ರಷ್ಟೇ ನಮ್ಗೆ ಆಹಾರ. ಹೀಗಾಗಿ ಇದೆಲ್ಲ ದೈವ ಪ್ರಕ್ರಿಯೆಗಳಿಗೂ ಕೂಡ ಕೃತಜ್ಞತೆ ಸಲ್ಲಿಸಲೇಬೇಕಲ್ವಾ. ಇದನ್ನೇ ದೈವ ಯಜ್ಞ ಅಂತ ಹೇಳೋದು ಶಾಸ್ತ್ರಗಳು. ಈ ದೈವ ಯಜ್ಞಕ್ಕಾಗಿ ಮೂರು ಕ್ರಮಗಳನ್ನ ಹೇಳಿದೆ ನಮ್ಮ ಪರಂಪರೆ. ಮೊದಲ ಕ್ರಮ ಪೂಜೆ. ಅವಕಾಶ ಸಿಕ್ಕಾಗೆಲ್ಲ ಹೋಮ ಹವನ ಮಾಡೋದು. ಇದು ಸಾಧ್ಯ ಇಲ್ವಾ? ಕನಿಷ್ಠ ದಿನಕ್ಕೊಮ್ಮೆ ಪೂಜೆ ಪುನಸ್ಕಾರ ಆದರೂ ಮಾಡಿ, ನಿತ್ಯ ಪೂಜೆ. ಈ ಕ್ರಮ ಬದುಕಲ್ಲಿ ತರೋ ಬದಲಾವಣೆನೇ ಬೇರೆ ವೀಕ್ಷಕರೇ. ಪೂಜೆ ಅಂದ ಮಾತ್ರಕ್ಕೆ ಕೋರಿಕೆಯನ್ನಿಟ್ಟು ಕೈ ಮುಗಿಯೋದಲ್ಲ, ಇದು ವ್ಯಾಪಾರ ಆಗತ್ತೆ. ಬದಲಿಗೆ ಇದುವರೆಗೆ ನಮಗೆ ಅಂತಾನೆ ಭಗವಂತ ಏನೆಲ್ಲ ಕೊಟ್ಟಿದ್ದಾನಲ್ಲ, ಅದಕ್ಕೆ ಕೃತಜ್ಞತಾಪೂರ್ವಕವಾಗಿ ಪೂಜೆ ಮಾಡಬೇಕು. ಆಗ ನೋಡಿ ಬದುಕಲ್ಲಿ ಅಸಲಿ ವ್ಯತ್ಯಾಸ ನಿಮಗೆ ಫೀಲ್ ಆಗೋದು. ಈ ರೀತಿ ಕೃತಜ್ಞತೆಯ ಕಾರಣಕ್ಕೆ ನೀವು ಕೈ ಮುಗಿಯೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ಬಾಕಿದೆಲ್ಲ ಕೇಳದೆ ಕೊಡಬಲ್ಲ ದಯಾಮಯಿ ಭಗವಂತ. ಮೂರನೇದು, ಬದುಕಲ್ಲಿ ಕಾಣಸಿಗೋ ಪ್ರತಿ ಜೀವಿಯನ್ನು ಕೂಡ ಸಹಾನುಭೂತಿಯಿಂದ ವ್ಯವಹರಿಸಿದ್ದೇ ಆದಲ್ಲಿ ಇದು ಕೂಡ ಎಲ್ಲರಲ್ಲೂ ಎಲ್ಲದರಲ್ಲೂ ಭಗವಂತನನ್ನ ನೋಡಿದ ಹಾಗೆ, ಇದು ಕೂಡ ದೈವಯಜ್ಞದ ಮಾರ್ಗವೇ ಅಂತ ಹೇಳಲಾಗಿದೆ. ವೀಕ್ಷಕರೇ, ಇದುವರೆಗೂ ಹೇಳಿದ ಈ ಐದು ವಿಶೇಷ ಕೃತಜ್ಞತಾ ಕ್ರಮಗಳನ್ನು ಪಾಲಿಸಿದ್ದೇ ಆದಲ್ಲಿ ಬದುಕು ಬಂಗಾರವಾಗುವುದರಲ್ಲಿ ಅನುಮಾನನೇ ಇಲ್ಲ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ನಮ್ಮ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಎಲ್ಲ ವಿಶೇಷ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. Thank you.